ಶ್ರೀ ಗುರುಗಾಥ ಅಧ್ಯಾಯ 18. ಅತೃಪ್ತ ಆತ್ಮಗಳ ಹಸಿವು ನೀಗಿತು. ಶರ್ಮ, ಇದಾಯಿತಲ್ಲ, ದುಷ್ಟಶಕ್ತಿಯೊಂದು ಗೃಹಿಣಿಯ ಶರೀರ ಸೇರಿ ಎಷ್ಟೊಂದು ತೊಂದರೆ ಕೊಟ್ಟಿತು ಎಂಬುದಕ್ಕೆ ಈಗ ಹೇಳುವ ಪ್ರಸಂಗವನ್ನು ಶ್ರವಣ ಮಾಡು. ತಾಲೂಕು ಕೇಂದ್ರದಲ್ಲಿದ್ದ ವರ್ತಕರು ಧರ್ಮನಿಷ್ಠರು, ಸಜ್ಜನರು. ಅವರ ಸೊಸೆ ಯಾವುದೋ ದುಷ್ಟಶಕ್ತಿಯ ಬಾಧೆಗೆ ಗುರಿಯಾಗಿದ್ದರು. ತುಂಬ ಕೃಶವಾಗಿದ್ದರು. ಮನೆಯೊಳಗೂ ಓಡಾಡಲು ಸಾಧ್ಯವಾಗದೆ ತೆವಳಿಕೊಂಡು ಹೋಗುತ್ತಿದ್ದರು. ಆದರೆ ಗುರುಗಳಲ್ಲಿ ತುಂಬ ಶ್ರದ್ಧೆಯುಳ್ಳವರಾಗಿದ್ದರು. ವಿಷಯ ಗುರುಗಳಿಗೆ ತಿಳಿಯಿತು. ಒಂದು ದಿನ ಮುಂಜಾನೆ ಸೂರ್ಯೋದಯಕ್ಕೆ ಮುನ್ನ ಅವರ ಮನೆಗೆ ಹೋಗಿ ಪರಿಹಾರ ಕ್ರಮವನ್ನು ಸೂಚಿಸಿ ಆಕೆಯನ್ನು ಮನೆಯ ಹೊರಗೆ ಕುರ್ಚಿಯಲ್ಲಿ ಕೂರಿಸಿ ಅಭಿಮಂತ್ರಿತ ಜಲವನ್ನು ಆಕೆಯ ಮೇಲೆ ಹಾಕಿದರು ಹಾಗೂ ಹಲವು ಪರಿಹಾರ ಕ್ರಮಗಳನ್ನು ನಡೆಸಿದರು. ನಂತರ ಗುರುವರ್ಯರು ಊರಿಗೆ ವಾಪಸ್ಸಾದರು. ಸಂಜೆಯ ವೇಳೆಗೆ ಆಶ್ಚರ್ಯ ಕಾದಿತ್ತು. ಆಕೆಯ ದುಷ್ಟಶಕ್ತಿಯ ಬಾಧೆಯಿಂದ ಮುಕ್ತರಾಗಿದ್ದರು. ಆಕೆಯ ಮುಖದಲ್ಲಿ ಲವಲವಿಕೆಯ ಕಳೆ ಇತ್ತು. ರಾತ್ರಿಯ ವೇಳೆಗೆ ಗುರುಭಕ್ತರಿಗೆ ಭೋಜನದ ವ್ಯವಸ್ಥೆಯಾಗಿತ್ತು. ಆ ವೇಳೆಗೆ ಎದ್ದು ನಿಲ್ಲುವ ಸಾಮರ್ಥ್ಯ ಪಡೆದಿದ್ದ ಆಕೆಯು ಅಡುಗೆ ಪಾತ್ರೆಗಳನ್ನು ಕೈಯಲ್ಲಿ ಹಿಡಿದು ಸಂತೋಷದಿಂದ ಗುರುಭಕ್ತರಿಗೆ ಊಟ ಬಡಿಸಿದರು. ಅವರ ಇಡೀ ಕುಟುಂಬವು ಈ ವಿಸ್ಮಯವನ್ನು ಕಂಡು ಮಹದಾನಂದಪಟ್ಟಿತು. ಗುರುಭಕ್ತಿಗೆ ತಕ್ಕ ಪ್ರತಿಫಲ ಇದ್ದೇ ಇರುತ್ತದೆ. ಆ ಫಲವು ತಕ್ಕ ಸಮಯವನ್ನು ಅನುಸರಿಸಿ ಬರುತ್ತದೆ. ಅವರಿಗೆ ಅಚಲ ವಿಶ್ವಾಸ, ತಾಳ್ಮೆ, ಶ್ರದ್ಧೆ. ಗುರುಭಕ್ತಿಗೆ ತಕ್ಕ ಫಲ ಇದ್ದೇ ಇದೆ. ಆ ಫಲವು ತಕ್ಕ ಸಮಯವನ್ನು ಅನುಸರಿಸಿ ಬರುತ್ತದೆ. ಆವರೆಗೆ ಅಚಲ ವಿಶ್ವಾಸ, ತಾಳ್ಮೆ, ಶ್ರದ್ಧೆ, ನಂಬಿಕೆಯನ್ನಿಟ್ಟಿರುವುದರಿಂದ ಮಾತ್ರ ಗುರುಭಕ್ತನು ಸಂಕಟದಿಂದ ಪಾರಾಗಬಲ್ಲ. ಗುರುವಿಗೆ ಸಮಾನಾದ ಬಂಧುವಿಲ್ಲ. ನಿರಂತರ ಗುರು ಸ್ಮರಣೆಯೇ ವಜ್ರಕವಚ. ನೋಡಿದೆಯಪ್ಪ, ನಮ್ಮ ಶ್ರೀ Gurunatharu ಎಷ್ಟೊಂದು ಕರುಣೆಯಿಂದ ಗೃಹಿಣಿಯನ್ನು ದುಷ್ಟಶಕ್ತಿಯ ಬಾಧೆಯಿಂದ ಪಾರು ಮಾಡಿದರು. ಅದು ದತ್ತವಾತ್ಸಲ್ಯ, ಕರುಣೆಯ ಹೊನಲು. ಅತೃಪ್ತ ಜೀವಾತ್ಮಗಳು ಮಾನವ ಶರೀರದ ರೂಪದಲ್ಲಿ ಬಂದು ಊಟ ಮಾಡಲು ಸಾಧ್ಯವೇ ಎಂಬುದು ಪ್ರಶ್ನೆ. ಸಾಧ್ಯ ಎಂಬುದು ಉತ್ತರ. ಶ್ರೀ Gurunatharu ಇಂತಹ ತೃಪ್ತ ಆತ್ಮಗಳ ಹಸಿವು ತಣಿಸಿದ್ದು ಹೇಗೆ ಎಂಬುದನ್ನು ವಿವರಿಸುತ್ತೇನೆ, ಕೇಳು. ಒಮ್ಮೆ ಮಲೆನಾಡಿನ ತಾಲೂಕು ಕೇಂದ್ರ ಸ್ಥಳಕ್ಕೆ ಶ್ರೀ Gurunatharu ಬಂದರು. ಅಲ್ಲಿನ ಗುರುಭಕ್ತರೋರ್ವರ ಮನೆಗೆ ಬಂದ ಅವರು ಬಹಳ ಹೊತ್ತು ಮಾತನಾಡಿದರು. ಸ್ವಲ್ಪ ವಿಶ್ರಾಂತಿ ಪಡೆದರು. ನಂತರ ಎದ್ದು ಕುಳಿತರು. ಆ ವೇಳೆಗೆ ಗಂಟೆ ರಾತ್ರಿ 11 ಮೀರಿತ್ತು. ನೋಡಪ್ಪ, ನೀನು ಈಗೊಂದು ಕೆಲಸ ಮಾಡು. ಈಗ ಇರುವ ಅಡುಗೆಯಲ್ಲಿ ಒಂದು ಸ್ಟೀಲ್ ಬಕೆಟ್ಗೆ ಅನ್ನ ಹುಳಿ ಕಲಸಿಕೊಂಡು ಹಾಕಿಕೊ, ಮಜ್ಜಿಗೆ ಅನ್ನ ಕಲಸಿಕೊಂಡು ಮತ್ತೊಂದು ಬಕೆಟ್ಗೆ ಹಾಕಿಕೊ. ಅದೇನೋ ಸಿಹಿ ತಿಂಡಿ ಮಾಡಿದ್ದೀರಲ್ಲ, ಅದನ್ನು ತೆಗೆದುಕೋ, ಎಲೆಗಳನ್ನು ತೆಗೆದುಕೋ. ಊರಿನಾಚೆ ಆ ಊರಿಗೆ ಹೋಗುವ ರಸ್ತೆಯಲ್ಲಿ ದೊಡ್ಡ ಅರಳಿ ಮರ ಇದೆಯಲ್ಲ, ಅಲ್ಲಿ ಈ ಎಲೆಗಳನ್ನು ಹಾಕಿ ಈ ಅಡುಗೆಯನ್ನೆಲ್ಲ ಬಡಿಸಿ ಹಿಂದಿರುಗಿ ನೋಡದೆ ಬಂದು ಬಿಡು ಎಂದರು. ಆತ ಒಂದು ಕ್ಷಣ ಯೋಚಿಸಿದರು. ನಂತರ ಏನಾದರೂ ಆಗಲಿ ಗುರುವಾಕ್ಯವನ್ನು ಪಾಲಿಸುತ್ತೇನೆ ಎಂದು ನಿಶ್ಚಯ ಮಾಡಿಕೊಂಡು ಬಕೆಟ್ಗಳಲ್ಲಿ ಅಡುಗೆಗಳನ್ನು ತೆಗೆದುಕೊಂಡು ಊರಿನಾಚೆಯ ಆ ಅರಳಿ ಮರದ ಹತ್ತಿರ ಬರುತ್ತಿದ್ದಂತೆ ಕೆಲವು ಅಸ್ಪಷ್ಟ ಮಾನವಾಕೃತಿಗಳು ಕಂಡವು. ಅವು, ಬಾರಪ್ಪ, ನಾವೆಲ್ಲ ನಿನಗೆ ಸಂಬಂಧಪಟ್ಟವರೇ, ಈ ಊಟಕ್ಕಾಗಿ ಎಷ್ಟೊಂದು ದಿನಗಳಿಂದ ಕಾದಿದ್ದೆವು, ಬೇಗ ಬಡಿಸು ಎಂದವು. ಇವರು ಎಲೆ ಹಾಕಿ ಬಡಿಸಿ ಹಾಗೆಯೇ ಹಿಂದಕ್ಕೆ ಸರಿದರು. ಆ ಮಾನವಾಕೃತಿಗಳು ಸ್ವಲ್ಪ ಹೊತ್ತು ಕಾಣಿಸಲೇ ಇಲ್ಲ. ಇವರು ಗುರುವಾಕ್ಯದಂತೆ ಹಿಂತಿರುಗಿ ಮನೆಯ ಕಡೆ ನಡೆದಾಗ, ಸೊಗಸಾದ ಊಟವಾಯಿತು, ನಿನಗೆ ಒಳ್ಳೆಯದಾಗಲಿ ಎಂದು ಈ ಹಿಂದೆ ಕೇಳಿದ ಧ್ವನಿಗಳೇ ಕೇಳಿಬಂದವು. ಇವರು ಸರಸರನೆ ಮನೆಯ ಕಡೆ ಹೆಜ್ಜೆ ಹಾಕಿ ನಡೆದುದೆಲ್ಲವನ್ನು ಗುರುಗಳಿಗೆ ವಿವರಿಸಿದರು. ನಾನು ಹೇಳಿದಂತೆ ಮಾಡಿದೆ ತಾನೆ, ಇನ್ನು ಆ ಬಗ್ಗೆ ಯೋಚಿಸಬೇಡ ಎಂದರು. ಆ ಸಮಯದಲ್ಲಿ ಆ ಅರಳಿ ಮರದ ಕಡೆಗೆ ಬರುವ ಧೈರ್ಯ ಯಾರಿಗೂ ಇರಲಿಲ್ಲವೆಂಬುದು ಇವರಿಗೆ ನಿಧಾನವಾಗಿ ತಿಳಿಯಿತು. ಅವಧೂತರ ಭಾಷೆ, ಚರ್ಯೆ ಎಲ್ಲವೂ ನಿಗೂಢ. ದೀರ್ಘಕಾಲ ಆ ಬಗ್ಗೆಯೇ ಚಿಂತಿಸುತ್ತಿದ್ದರೆ ಅಷ್ಟಿಷ್ಟು ಅರ್ಥವಾದೀತು. ಅರ್ಥ ಆಗಲೇಬೇಕೆಂದೇನೂ ಇಲ್ಲ, ಅನುಗ್ರಹವಾಗಿರುತ್ತದೆ. ಅಷ್ಟಕ್ಕೆ ಸಮಾಧಾನ ಪಟ್ಟುಕೊಂಡರೆ ಸಾಕು. ಭೂತ ಬಾಧೆಯು ಚಿತ್ರ ವಿಚಿತ್ರ ಸ್ವರೂಪದಲ್ಲಿದ್ದು ಅನೂಹ್ಯ ಪೀಡೆಯನ್ನುಂಟು ಮಾಡುತ್ತವೆ. ಪೀಡಿಸಿ ಸಂತೋಷಪಡುವುದರಿಂದಲೇ ಅದನ್ನು ದುಷ್ಟಶಕ್ತಿ ಎಂದು ಕರೆಯುವುದು. ಒಂದು ಭೂತವು ಯುವತಿಯೊಬ್ಬಳನ್ನು ಯಾವ ರೀತಿಯಲ್ಲಿ ಪೀಡಿಸಿತು, ಆ ಪೀಡೆಯು ಶ್ರೀ ಗುರುಗಳ ಸ್ಮರಣೆಯ ಮಾತ್ರದಿಂದ ಹೇಗೆ ಪರಿಹಾರವಾಯಿತೆಂಬುದಕ್ಕೆ ಈ ಪ್ರಸಂಗವನ್ನು ಆಲಿಸು. ವಿವಾಹಿತ ತರುಣಿಯೋರ್ವಳಿಗೆ ಪ್ರತಿದಿನ ರಾತ್ರಿ ಮಲಗುವ ಸಂದರ್ಭದಲ್ಲಿ ಭಯವಾಗುತ್ತಿತ್ತು. ಕಾರಣ, ಅವಳು ವಿದ್ಯುತ್ ದೀಪವನ್ನು ಆರಿಸಿ ಮಲಗುತ್ತಿದ್ದಂತೆ ಒಂದು ಕಪ್ಪು ಆಕೃತಿ ಅವಳ ಮುಂದೆ ಬಂದು ನಿಲ್ಲುತ್ತಿತ್ತು. ಈ ಪ್ರಸಂಗವು ಅವಳನ್ನು ನಿದ್ದೆಗೆಡಿಸುತ್ತಿತ್ತು. ಹೀಗೆಯೇ ಕೆಲವಾರು ದಿನಗಳು ಕಳೆಯಿತು. ಒಂದು ದಿನ ಅವಳ ಮನೆಗೆ ಹಿರಿಯ ಗುರುಭಕ್ತರೊಬ್ಬರು ಬಂದರು. ಲೋಕಾಭಿರಾಮವಾಗಿ ಮಾತನಾಡುತ್ತಾ ಅವರು ಅವಧೂತ ಶ್ರೀ ಗುರುನಾಥರ ಮಹಿಮೆಯನ್ನು ಬಣ್ಣಿಸಿದರು. ಇದನ್ನು ಕೇಳಿದ ಆ ಗೃಹಿಣಿಯು, ನನಗೆ ನಿತ್ಯ ರಾತ್ರಿ ಕಾಡುವ ಭಯ ನಿವಾರಣೆಯಾದರೆ ನಾನು ಶ್ರೀ ಗುರುನಾಥರ ದರ್ಶನ ಮಾಡುತ್ತೇನೆ ಎಂದು ನಿರ್ಧರಿಸಿದಳು. ಅಂದು ರಾತ್ರಿ ಮಲಗುವ ಮುನ್ನ ಶ್ರೀ ಗುರುನಾಥರನ್ನು ಸ್ಮರಿಸಿ ಮಲಗಿದಳು. ಭಯ ಹುಟ್ಟಿಸುತ್ತಿದ್ದ ಆ ಕಪ್ಪು ಆಕೃತಿ ಅಂದು ಬರಲಿಲ್ಲ. ಆಕೆ ಪ್ರತಿದಿನ ರಾತ್ರಿ ಶ್ರೀ ಗುರುನಾಥರ ಸ್ಮರಣೆ ಮಾಡತೊಡಗಿದಳು. ಭಯ ಹುಟ್ಟಿಸುತ್ತಿದ್ದ ಆ ಕಪ್ಪು ಆಕೃತಿ ಓಟ ಕಿತ್ತಿತು.
ಸಮಸ್ಯೆಯೇನೋ ಪರಿಹಾರವಾಯಿತು. ಬಾಯಿಯಲ್ಲಿ ಆಡಿದ್ದು ವಚನವೇ, ಮನದಲ್ಲಿ ಅಂದುಕೊಂಡದ್ದೂ ವಚನವೇ. ನುಡಿದಂತೆಯೇ ಅಂದುಕೊಂಡಂತೆಯೇ ಭಕ್ತರು ನಡೆದುಕೊಳ್ಳಬೇಕು. ಭಗವಂತನು ಬಯಸುವುದು ಅದನ್ನೇ. ಆಕೆ ಗುರುದರ್ಶನಕ್ಕೆ ಬರಲಿಲ್ಲ. ಯಾವಾಗ ಹೊರಟರೂ ಒಂದಲ್ಲ ಒಂದು ವಿಘ್ನಗಳು ಆಕೆಗೆ ಎದುರಾಗುತ್ತಿತ್ತು. ಗುರುನಿವಾಸದೆಡೆಗೆ ಪ್ರಯಾಣ ತಪ್ಪುತ್ತಿತ್ತು. ಅದೊಂದು ದಿನ ದೃಢ ಸಂಕಲ್ಪ ಮಾಡಿ ಆಕೆ ಹೊರಟಳು. ಇತ್ತ ಗುರುನಾಥರ ಬಂಧುಗಳ ಮನೆಯಲ್ಲಿ ಸಮಾರಂಭವಿತ್ತು. ಎಲ್ಲರಿಗೂ ಅಲ್ಲಿಗೆ ಹೋಗುವ ಸಡಗರ. ಗುರುವರ್ಯರನ್ನೂ ಬೇಗ ಬನ್ನಿ ಎಂದು ವಿನಂತಿಸುತ್ತಿದ್ದರು. ಆದರೆ ಗುರುಗಳು ಮಾತ್ರ ಕುರ್ಚಿಯನ್ನು ಬಿಟ್ಟು ಏಳಲಿಲ್ಲ. ಹಿರಿಯ ಗುರುಭಕ್ತ ಗೃಹಿಣಿಯೋರ್ವಳು ಗುರುಗಳ ಮನೆಗೆ ಬಂದು ಉಳಿದುಕೊಂಡಿದ್ದರು. ಅವರನ್ನೂ ಸಹ ಗುರುಗಳು ಸಮಾರಂಭಕ್ಕೆ ಹೊರಡಿಸಿದ್ದರು. ಆಕೆ ಬಂದು 3 ದಿನವಾಗಿತ್ತು. ದೂರದ ಊರಿನಿಂದ ಗುರುದರ್ಶನಕ್ಕಾಗಿ ಹೊರಟಿದ್ದ ಗೃಹಿಣಿಯ ಬರುವಿಕೆಗಾಗಿ ಕಾಯುತ್ತಿದ್ದ ಗುರುಗಳು ಹಿರಿಯ ಗುರುಭಕ್ತೆಗೆ ಸ್ನಾನ ಮಾಡಬೇಡ ಎಂದು ಹೇಳಿದ್ದರು. ಗುರುವಾಕ್ಯದಂತೆ ಆಕೆ ಅಂದು ಸ್ನಾನ ಮಾಡಿರಲಿಲ್ಲ, ಸೀರೆ ಬದಲಿಸಿರಲಿಲ್ಲ. 3 ದಿನವಾಗಿತ್ತು. ಆದರೆ ಆಕೆಗೆ ಯಾವುದೇ ರೀತಿಯಲ್ಲೂ ಅಸಹ್ಯವೆನಿಸಲಿಲ್ಲ. ದೂರದ ಊರಿನಿಂದ ಹೊರಟಿದ್ದ ಆ ವಿವಾಹಿತ ತರುಣಿ ಅಂತೂ ಶ್ರೀ ಗುರುನಿವಾಸವನ್ನು ತಲುಪಿದಳು. ಗುರುಗಳು ಸೂಕ್ಷ್ಮ ರೀತಿಯಲ್ಲಿ ಸ್ಥಿತಿಗತಿಗಳನ್ನು ಸಂಯೋಜಿಸಿದ್ದರು. ಆ ತರುಣಿಯು ಗುರುಗಳ ಎದುರಿಗೆ ಬಂದು ಕೈ ಮುಗಿದು ನಿಲ್ಲುತ್ತಿದ್ದಂತೆಯೇ, ಏನಮ್ಮ, ಭಯ ಹೋಯಿತೆ, ಚೆನ್ನಾಗಿ ನಿದ್ರೆ ಬರುತ್ತಿದೆಯೇ ಎಂದು ಪ್ರಶ್ನಿಸಿದರು. ಆಕೆಗೆ ಗುರು ಕಾರುಣ್ಯವನ್ನು ಕಂಡು ಕಂಠ ಗದ್ಗದಿತವಾಯಿತು, ಕಂಬನಿ ಹರಿಯಿತು. ಗುರುಪಾದ ಪದ್ಮಗಳಿಗೆ ಭಕ್ತಿ ಪರವಶತೆಯಿಂದ ನಮಿಸಿದಳು. ನಂತರ ಗುರುಗಳು ತಮ್ಮ ಬಂಧುಗಳ ಮನೆಯ ಸಮಾರಂಭಕ್ಕೆ ಪ್ರಯಾಣ ಮಾಡಿದರು. ಆದರೆ 3 ದಿನದಿಂದ ಸ್ನಾನ ಮಾಡದೇ ಕುಳಿತಿದ್ದ ಆ ಗುರುಭಕ್ತೆ ಗೃಹಿಣಿಯನ್ನು ತಮ್ಮೊಟ್ಟಿಗೆ ಸಮಾರಂಭಕ್ಕೆ ಕರೆದುಕೊಂಡು ಹೊರಟರು. ಆಕೆ ಹೇಳುತ್ತಾರೆ, ನನಗೆ ಸ್ನಾನ ಮಾಡಿಲ್ಲವೆನ್ನುವ ಅನುಭವವೇ ಆಗಲಿಲ್ಲ, ವಿಶೇಷವಾದ ಪರಿಮಳವೊಂದು ಸೂಸುತ್ತಿತ್ತು ಎನ್ನುತ್ತಾರೆ. ದೇಶ, ಕಾಲ, ಪರಿಸ್ಥಿತಿಗಳನ್ನೆಲ್ಲ ಮೀರಿ ಗುರುವು ಭಕ್ತರಿಗೆ ವಾತ್ಸಲ್ಯದ ಧಾರೆಯನ್ನು ಎರೆಯುತ್ತಾರೆ. ಅದಕ್ಕೆ ಶಿಷ್ಯರಲ್ಲಿ ಅಚಲವಾದ ನಂಬಿಕೆ, ದೃಢವಾದ ಶ್ರದ್ಧೆಯೇ ಇರಬೇಕು. ನಾಗಣ್ಣ, ಇಷ್ಟಕ್ಕೂ ಪ್ರೇತ ಎಂದರೇನು? ಅದನ್ನು ನೋಡಲೇಬೇಕೆಂದರೆ ನಾವು ನೋಡಬಹುದೇ? ಪ್ರೇತ ದರ್ಶನ ಮಾಡಿಸಬಲ್ಲ ಸಮರ್ಥರು ಯಾರು? ಪ್ರೇತವನ್ನು ನೋಡಬೇಕೆಂದು ಅಪೇಕ್ಷೆ ಪಡುವ ಬದಲು ಶ್ರೀರಾಮನ, ಕೃಷ್ಣನ ದರ್ಶನ ಬೇಕೆಂದು ಭಕ್ತರು ಅಪೇಕ್ಷೆ ಪಟ್ಟಿದ್ದರೆ ಅದೇ ಆಗುತ್ತಿತ್ತು. ಆದರೆ ಓರ್ವ ಭಕ್ತ ಶ್ರೀ ಗುರುಗಳ ಸಮ್ಮುಖದಲ್ಲಿದ್ದಾಗಲೇ ಭೂತ ಪ್ರೇತದ ಅಸ್ತಿತ್ವದ ಬಗೆಗೆ ಸಂಶಯ ವ್ಯಕ್ತಪಡಿಸಿದನು. ಆಗ ಏನಾಯಿತು ನೋಡು. ಪಶುತ್ವ, ಮನುಷ್ಯತ್ವ, ದೈವತ್ವ ಈ ಮೂರು ಮಾನವನಲ್ಲೇ ಅಡಗಿದೆ. ದೇಹವೇ ಪ್ರಧಾನವೆಂದು ಪರಿಗಣಿಸಿ ದೇಹಭಾವದಿಂದಲೇ ವ್ಯವಹಾರಗಳನ್ನು ಮಾಡುತ್ತಿರುವುದು ಪಶುತ್ವ. ಒಂದು ದೇಹವನ್ನು ನೋಡಿ ಆಕರ್ಷಿತರಾಗುವುದು, ಮತ್ತೊಂದು ದೇಹವನ್ನು ನೋಡಿ ತಿರಸ್ಕಾರದ ಭಾವನೆ ತಾಳುವುದು, ದೇಹದ ಇಂದ್ರಿಯಗಳ ಸುಖವೇ ಪರಮಸುಖವೆಂದು ತಿಳಿಯುವುದು ನಿಶ್ಚಿತವಾಗಿಯೂ ಪಶುತ್ವ. ಸರಿ ತಪ್ಪುಗಳ ವಿವೇಚನೆಯೊಂದಿಗೆ ದಯಾಪರತೆಯಿಂದ ವರ್ತಿಸುವುದು ಮನುಷ್ಯತ್ವ. ತಾನು ಅಳಿವಿಲ್ಲದ ಆತ್ಮವೇ ಹೊರತು ಹುಟ್ಟಿ ಬೆಳೆದು ಸತ್ತು ಕೊಳೆಯುವ ದೇಹವಲ್ಲ ಎಂಬ ದೃಢ ನಿಶ್ಚಯ ತಳೆದು ಸರ್ವಾತ್ಮಭಾವದಿಂದ ವ್ಯವಹರಿಸಿ ಎಲ್ಲ ಜೀವಿಗಳನ್ನು ಪ್ರೀತಿ ಗೌರವದಿಂದ ಕಾಣುವುದು ದೈವತ್ವ. ಭೂತ ಎಂದರೆ ಆಗಿ ಹೋಗಿರುವುದು, ಪ್ರೇತ ಎಂದರೆ ಈಗಷ್ಟೇ ದೇಹದಿಂದ ಪ್ರತ್ಯೇಕಗೊಂಡಿದ್ದು, ಪಿಶಾಚವೆಂದರೆ ದೆವ್ವ ಪಿಶಾಚಿ ಎಂದು ಅರ್ಥವಿದೆ. ಮಹಾತ್ಮರು ದೇಹಾತೀತ ಅಸ್ತಿತ್ವದ ಮೂಲಕ ಲೋಕೋಪಕಾರದ ಕಾರ್ಯಗಳನ್ನು ಮುಂದುವರಿಸುವರು. ವಿಪರೀತ ಆಸೆಬುರುಕರಾದ ಪ್ರಾಪಂಚಿಕರು ಹಠಾತ್ತನೆ ಮರಣ ಹೊಂದಿದರೆ ಸದ್ಗತಿ ಪ್ರಾಪ್ತಿಯಾಗದೆ ಸ್ವಲ್ಪ ಕಾಲ ಪ್ರೇತವಾಗಿಯೂ ನಂತರ ಪಿಶಾಚವಾಗಿಯೂ ಇರುವರು. ಪಿಶಾಚಿಕ ಎಂದರೆ ಹೆಣ್ಣು ದೆವ್ವ ಎಂದು ನಿಘಂಟಿನಲ್ಲಿ ಅರ್ಥವಿದೆ. ಇದು ಸೂಕ್ಷ್ಮ ವಿಜ್ಞಾನಕ್ಕೆ ಸಂಬಂಧಪಟ್ಟ ವಿಷಯ. ನಾವು ಪಡೆಯುವ ಕೆಲವು ವಿಶಿಷ್ಟ ಅನುಭವಗಳು ಸೂಕ್ಷ್ಮ ವಿಜ್ಞಾನಕ್ಕೆ ಸಂಬಂಧಪಟ್ಟಿವೆ. ಸ್ಥೂಲವನ್ನು ಎಲ್ಲರೂ ನೋಡುವರು, ಸೂಕ್ಷ್ಮವನ್ನು ಕೆಲವರು ಮಾತ್ರ ನೋಡುವರು. ಈ ಎರಡೂ ಸತ್ಯವೇ. ಅನುಭವವಿಲ್ಲದೆ ಅಲ್ಲಗಳೆಯಬಾರದು. ಅನುಭವ ಪ್ರಾಮಾಣ್ಯವಾಗುವವರೆಗೂ ಕಾಯಬೇಕು. ಒಮ್ಮೆ ಶ್ರೀ Gurunatharu ಸಮೀಪವಿದ್ದ ಭಕ್ತರಿಗೆ ಈ ಅನುಭವ ಪ್ರಾಮಾಣ್ಯವನ್ನು ಮಾಡಿಸಿದರು. ಒಮ್ಮೆ ಅದೊಂದು ಮನೆಯಲ್ಲಿ ಶ್ರೀ ಗುರುಗಳ ಜೊತೆಯಲ್ಲಿ ಕೆಲವು ಭಕ್ತರು ತಡರಾತ್ರಿಯವರೆಗೂ ಉಳಿದುಕೊಂಡಿದ್ದರು. ಅವರಲ್ಲಿ ಒಂದಿಬ್ಬರಿಗೆ ದೆವ್ವಭೂತದ ವಿಚಾರದಲ್ಲಿ ಅನುಮಾನವಿತ್ತು. ಅವರಲ್ಲಿ ಒಬ್ಬನು ಧೈರ್ಯ ಮಾಡಿ, ಗುರುಗಳೇ, ದೆವ್ವಭೂತ ಇರುವುದು ನಿಜವೇ? ಅನೇಕರು ಸುಳ್ಳು ಎಂದು ಹೇಳುತ್ತಾರಲ್ಲ ಎಂದು ಪ್ರಶ್ನಿಸಿದ. ಆಗ ಶ್ರೀ ಗುರುಗಳು, ಓಹೋ ಹಾಗೋ, ಸ್ವಲ್ಪ ತಾಳು, ಯಾರಾದರೂ ಎದ್ದು ಎಲ್ಲ ಲೈಟ್ಗಳನ್ನು ಆರಿಸಿ ಎಂದರು. ಅದರಂತೆ ಒಬ್ಬರು ಎದ್ದು ಲೈಟ್ಗಳನ್ನು ಆರಿಸಿದರು. ಒಮ್ಮೆಲೆ ಅಲ್ಲಿ ಗಾಢವಾದ ಕತ್ತಲೆ ಹಾಗೂ ಮೌನ ಎರಡೂ ಆವರಿಸಿತು. ತತ್ಕ್ಷಣವೇ ಗುರುಗಳು, ಏ ಬಾರೋ, ಒಂದು ಹೆಸರು ಹಿಡಿದು ಕೂಗಿ, ಬಾರೋ ಇಲ್ಲಿ ಎಂದು ಕೂಗಿದರು. ಮಾನವಾಕೃತಿಯಲ್ಲಿದ್ದ ಬೆಳಕೊಂದು ಅಲ್ಲಿಗೆ ತೇಲುತ್ತಾ ಬಂದು ಅಲ್ಲಿನ ಮೂಲೆಯೊಂದರಲ್ಲಿ ನಿಂತುಕೊಂಡಿತು. ಅಲ್ಲಿದ್ದವರೆಲ್ಲ ನಡುಗಿ ಹೋದರು. 8-10 ಸೆಕೆಂಡ್ಗಳಾಗುತ್ತಿದ್ದಂತೆ ಗುರುಗಳು ಇನ್ನು ಹೊರಡು ಎಂದರು. ಈಗ ಎಲ್ಲ ಲೈಟ್ಗಳನ್ನು ಹಾಕಿ ಎಂದೂ ಹೇಳಿದರು. ಅದರಂತೆ ಒಬ್ಬರು ಧೈರ್ಯ ಮಾಡಿ ಎದ್ದು ವಿದ್ಯುತ್ ದೀಪ ಎಲ್ಲ ಸ್ವಿಚ್ಗಳನ್ನು ಆನ್ ಮಾಡಿದರು. ವಿದ್ಯುತ್ ದೀಪದ ಬೆಳಕಿನಲ್ಲಿ ನೋಡಿದಾಗ ಯಾವ ಮಾನವಾಕೃತಿಯೂ ಕಾಣಲಿಲ್ಲ. ಇದೇ ಇಲ್ಲ ಎಂಬುದಕ್ಕೆ ಅವರವರ ಅನುಭವವೇ ಪ್ರಾಮಾಣ್ಯ. ಅನ್ಯರ ಅನುಭವಗಳನ್ನು ಅಲ್ಲಗಳೆಯಲು ನಮಗೆ ಅಧಿಕಾರವಿಲ್ಲ. ಒಬ್ಬೊಬ್ಬರ ದೈಹಿಕ ಮಾನಸಿಕ ಶಕ್ತಿಯು ವಿಶಿಷ್ಟವಾಗಿದೆ. ಕೆಲವರು ಸೂಕ್ಷ್ಮಗಳನ್ನು ಗ್ರಹಿಸುವರು, ಮತ್ತೆ ಕೆಲವರು ಗ್ರಹಿಸಲಾರರು. ಶ್ರೀ ಗುರುನಿವಾಸವೇ ಒಂದು ಮಹಾ ವಿಶ್ವವಿದ್ಯಾಲಯವಾಗಿತ್ತು. ಅಲ್ಲಿ ಜೀವನಾನುಭವ ಪಡೆದವರೇ ಮಹಾ ಪುಣ್ಯಶಾಲಿಗಳು.
ಒಮ್ಮೆ ಶ್ರೀ ಗುರುಗಳು ಆಪ್ತ ಭಕ್ತರೊಂದಿಗೆ ಕಾರಿನಲ್ಲಿ ಪ್ರಯಾಣ ಹೊರಟಿದ್ದರು. ಹೆದ್ದಾರಿಯಲ್ಲಿ ಪ್ರಯಾಣವು ಮುಂದುವರಿದಿತ್ತು. ಇದ್ದಕ್ಕಿದ್ದಂತೆಯೇ ಶ್ರೀ ಗುರುಗಳು ಅಲ್ಲೊಂದು ದೊಡ್ಡದಾದ ಮರವನ್ನು ತೋರಿಸಿ, ನೋಡ್ರಯ್ಯ, ಎಷ್ಟು ದೊಡ್ಡದಾಗಿ ನಿಂತು ಬಿಟ್ಟಿದೆ ಅಲ್ಲಿ ಎಂದರು. ಗುರುಗಳ ಕಣ್ಣಿಗೆ ಒಂದು ದುಷ್ಟಶಕ್ತಿಯು ಅಲ್ಲಿ ಗೋಚರವಾಗಿತ್ತು. ಜೊತೆಯಲ್ಲಿದ್ದ ಭಕ್ತರು, ಏನು, ಎಲ್ಲಿ ಗುರುಗಳೇ ಎಂದು ಅತ್ತಿತ್ತ ತಿರುಗಿ ನೋಡಿದರು. ಅವರಾರಿಗೂ ಏನೂ ಕಾಣಲಿಲ್ಲ. ಆಗ ಗುರುಗಳು, ಏನೂ ಕಾಣಲಿಲ್ಲವೇ, ಸರಿ ಬಿಡಿ, ಪರವಾಗಿಲ್ಲ, ಮುಂದೆ ಹೋಗೋಣ ಎಂದರು. ಪ್ರಯಾಣ ಮುಂದುವರಿಯಿತು. ಎಲ್ಲವನ್ನೂ ಕೇಳಿದೆಯಲ್ಲ ನಾಗಣ್ಣ, ಮಾನವನಿಗೆ ಸಾವಿನಾಚೆಗಿನ ಬದುಕೂ ಇದೆ. ಇದು ಎಲ್ಲರಿಗೂ ಅಲ್ಲ, ಕೆಲವರಿಗೆ ಅದೇ ಕಡೆಯ ಜನ್ಮವಾಗಿ ಸದ್ಗುರು ಕೃಪೆಯಿಂದಲೋ ತೀವ್ರ ತೆರನಾದ ಆಧ್ಯಾತ್ಮಿಕ ಸಾಧನೆಯಿಂದಲೋ ಮುಕ್ತಿ ಪ್ರಾಪ್ತವಾಗಿರಲೂಬಹುದು. ತಾವು ಮಾಡಿದ ದೋಷ ಕರ್ಮಗಳಿಗೆ ಅನುಸಾರವಾಗಿ ಕೆಲವರು ಪ್ರಾಣಿಗಳಾಗಿ, ಕೆಲವರು ಪಕ್ಷಿಗಳಾಗಿ, ಕೆಲವರು ಜಲಚರಗಳಾಗಿ, ಕೆಲವರು ಕ್ರಿಮಿಕೀಟಗಳಾಗಿ, ಕೆಲವರು ಸಸ್ಯವಾಗಿ ಜನ್ಮ ತಾಳುವರು. ಇದೇ ವಿಧಿ ನಿಯಮ. ಮಾನವನಾಗಿ ಹುಟ್ಟಿದ ಮೇಲೆ ಮಾನವನಂತೆಯೇ ಬಾಳಬೇಕು, ಪಶುವಿನಂತಲ್ಲ. ಭಗವಂತನು ಕೊಟ್ಟಿರುವ ವಿವೇಕ ಎಂಬ ಸಾಧನವನ್ನು ಬಳಸಿಕೊಂಡು ಸಚ್ಚಿಂತನೆ, ಸತ್ಕಾರ್ಯ, ಸಜ್ಜನರ ಸಹವಾಸ ಮಾಡಬೇಕು. ದಾನ, ದಯೆ, ಪರೋಪಕಾರವನ್ನು ಎಂದಿಗೂ ಬಿಡಬಾರದು. ದೇಹಿ ಎಂದವನಿಗೆ ನಾಸ್ತಿ ಎನ್ನಬಾರದು. ಆಗ ಮಾತ್ರ ನಮ್ಮ ಮುಂದಿನ ಜನ್ಮ ಹೂವಿನ ಹಾಸಿಗೆಯಾಗುತ್ತದೆ. ಕ್ರೌರ್ಯ, ಕಾಠಿಣ್ಯ, ದರ್ಪ, ಅಹಂಕಾರ, ಬೂಟಾಟಿಕೆ, ಕುತಂತ್ರದಿಂದ ಮೆರೆದು ಸಾತ್ವಿಕರ ಮನ ನೋಯಿಸಿದರೆ ಪ್ರಾಣಿ ಜನ್ಮ ನಿಶ್ಚಿತ ಎಂದು ಮಾತು ನಿಲ್ಲಿಸಿದರು ಪರಿವ್ರಾಜಕರು. ನಾಗಶರ್ಮನು, ಗುರುಗಳೇ, ರಾಮಾಯಣ ಕಾಲದಲ್ಲಿ ರಾವಣನು ದುಷ್ಟಶಕ್ತಿ, ಶ್ರೀರಾಮನು ಸಾತ್ವಿಕ ಶಕ್ತಿ. ಮಹಾಭಾರತದ ಕಾಲದಲ್ಲಿ ಕೌರವರು ದುಷ್ಟಶಕ್ತಿ, ಪಾಂಡವರು ಸಾತ್ವಿಕ ಶಕ್ತಿ. ಕಲಿಯುಗದಲ್ಲಿ ಅವಧೂತರು ಗರಿಷ್ಠ ಸಾತ್ವಿಕ ಶಕ್ತಿಯ ಪ್ರತೀಕ. ದುಷ್ಟರು, ಭ್ರಷ್ಟರು, ಘಟಿಂಗರು, ಪುಂಡರು ಹೆಚ್ಚುತ್ತಲೇ ಇದ್ದಾರೆ. ಇವರು ಗೋಮುಖ ವ್ಯಾಘ್ರಗಳಾಗಿ ವ್ಯವಹರಿಸುತ್ತಿದ್ದಾರೆ. ಇದೆಲ್ಲ ಪ್ರತ್ಯಕ್ಷವಾಗಿ ಕಾಣುವ ಸಾತ್ವಿಕ ಶಕ್ತಿ, ದುಷ್ಟಶಕ್ತಿ. ಈ ಎರಡೂ ಶಕ್ತಿಗಳು ಸಾಕಾರವಾಗಿ ನಿರಾಕಾರವಾಗಿ ಇರಬಲ್ಲವು. ಈ ಎರಡೂ ಇದ್ದೇ ಇದೆ. ಅನುಭವ ಪಡೆದವರು ಒಪ್ಪುವರು, ಅದಿಲ್ಲದವರು ವಿತಂಡವಾದದಿಂದ ಇದನ್ನು ನಿರಾಕರಿಸುವರು ಅಲ್ಲವೇ ಎಂದನು. ಭಲೆ, ಮೆಚ್ಚಿದೆ ಶರ್ಮ, ನಿನ್ನ ವಾದ ಸರಣಿ ಚೆನ್ನಾಗಿದೆ. ಇದೇ ರೀತಿಯಲ್ಲಿ ನಿನ್ನ ಆಲೋಚನೆ ಮುಂದುವರಿಯುತ್ತಿರಲಿ ಎಂದು ಸ್ವಾಮೀಜಿ ನಾಗಣ್ಣನ ತಲೆಯ ಮೇಲೆ ವರದ ಹಸ್ತವನ್ನಿರಿಸಿದರು. ನಾಗಣ್ಣನು ತನ್ನ ಶಕ್ತಿ ಅಂತ ಏನಿದೆ ಗುರುವೇ, ಶ್ರೀ ಗುರುನಾಥರ ಸ್ಮರಣೆ ಮಾಡುತ್ತಿದ್ದೇವೆ. ವಿಚಾರ ಶಕ್ತಿ ಸಾಮರ್ಥ್ಯವನ್ನು ಅವರೇ ಕರುಣಿಸುತ್ತಿದ್ದಾರೆ ಎಂದನು. ಇದು ಇನ್ನೂ ಒಳ್ಳೆಯ ಮಾತು. ಪ್ರತಿ ಕ್ಷಣಕ್ಕೂ ಭಗವಂತನ ಕೃಪೆಯನ್ನು, ಗುರುಗಳ ಕೃಪೆಯನ್ನು ಸ್ಮರಿಸಬೇಕು. ನಾನು ನನ್ನಿಂದ ಎಂಬುದನ್ನು ಬಿಡಬೇಕು. ಆಗ ನಾಗಣ್ಣನು, ನೀವು ಮಾರ್ಗದರ್ಶನ ಮಾಡುತ್ತಿದ್ದರೆ ನಾನು ಸರಿದಾರಿಯಲ್ಲಿ ಹೋಗುತ್ತೇನೆ ಎಂದನು. ಅಲ್ಲಪ್ಪ, ಮಾರ್ಗದರ್ಶನ ಮಾಡಲು ನಾನು ಯಾರು? ಈ ಕ್ಷಣದಲ್ಲೂ ನಂಬಿದ ಗುರುಭಕ್ತರಿಗೆ ಮಾರ್ಗದರ್ಶನ ಮಾಡುತ್ತಿರುವವರು ಶ್ರೀ ಗುರುನಾಥರೇ. ಅವರೇ ನಿನಗೂ ಮಾರ್ಗದರ್ಶನ ಮಾಡುತ್ತಾರೆ ಎಂದರು ಪರಿವ್ರಾಜಕರು. ಅಷ್ಟಾದರೆ ಸಾಕು, ಇನ್ನೇನು ಬೇಕು ಎಂದ. ರಸ್ತೆ ಬದಿಗೆ ಹೊಂದಿಕೊಂಡ ಒಂದು ಪುಟ್ಟ ಹಳ್ಳಿ ಕಂಡಿತು. ಅಲ್ಲೊಂದು ದಿನಸಿ ಅಂಗಡಿ ಇದ್ದಿತು. ಗುರುಗಳೇ, ಒಂದೈದು ನಿಮಿಷ ಅವಕಾಶ ಕೊಡಿ ಎಂದು ಗಾಡಿಯಿಂದ ಕೆಳಗೆ ಇಳಿದು ಆ ಅಂಗಡಿಗೆ ಹೋಗಿ ಹಾಲಿನ ಪ್ಯಾಕೆಟ್ ತಂದನು. ಗಾಡಿಯನ್ನು ಪರಿವ್ರಾಜಕರು ಸ್ವಲ್ಪ ಮುಂದೆ ಸಾಗಿಸಿ ಮರದ ಕೆಳಗೆ ನಿಲ್ಲಿಸಿದರು. ಶರ್ಮನು, ಗುರುಗಳೇ, ಬೇಗ ಟೀ ಮಾಡುತ್ತೇನೆ ಎಂದನು. ಆಗ ಸ್ವಾಮೀಜಿ, ಸೋಸುವ ಮೊದಲು ಒಂದು ಚಿಟಿಕೆ ಉಪ್ಪಿನ ಪುಡಿ ಹಾಕು, ಚೆನ್ನಾಗಿರುತ್ತದೆ ಎಂದರು. 5 ನಿಮಿಷದಲ್ಲಿ ಟೀ ಸಿದ್ಧವಾಯಿತು. ಲೋಟಗಳಿಗೆ ಬಗ್ಗಿಸಿದ ಶರ್ಮ ಸ್ವಾಮೀಜಿಗೆ ಒಂದು ಲೋಟ ಟೀ ಕೊಟ್ಟನು. ಅವರು ಗುಟುಕರಿಸಿ, ಬಹಳ ಚೆನ್ನಾಗಿದೆ, ಗಂಟಲಿಗೂ ಹಿತವಾಗಿದೆ, ಗಂಟಲಿಗೆ ಬಿಸಿಯಾಗಿ ಏನಾದರೂ ಬೇಕಿತ್ತು ಎಂದರು. ಪಾತ್ರೆಯಲ್ಲಿ ಇನ್ನೂ ಸ್ವಲ್ಪ ಟೀ ಉಳಿದಿತ್ತು. ಅದೇ ವೇಳೆಗೆ ಅಲ್ಲಿಗೆ ತಲೆ ಅಲ್ಲಾಡುತ್ತಿದ್ದ, ಕೋಲು ಹಿಡಿದು ನಡೆಯುತ್ತಿದ್ದ ಅಜ್ಜ ಅಜ್ಜಿ ಬಂದರು. ನಾಗಣ್ಣ ಅವರಿಗೆ ನಮಸ್ಕಾರ ಮಾಡಿ, ಟೀ ಕೊಡು, ಇಬ್ಬರ ಕೈಗೂ 20ರ ನೋಟು ಕೊಡು ಎಂದರು ಸ್ವಾಮೀಜಿ. ಶರ್ಮನು ಹಾಗೆಯೇ ಮಾಡಿದ. ಟೀ ಕುಡಿದ ವೃದ್ಧ ದಂಪತಿಗಳು ಹರ್ಷಚಿತ್ತರಾಗಿ ನಾಗಶರ್ಮನನ್ನು ಹರಸಿ ಮುಂದೆ ಹೆಜ್ಜೆ ಹಾಕಿದರು. ಶರ್ಮನು ಪಾತ್ರೆ ಸರಂಜಾಮುಗಳನ್ನು ಗಾಡಿ ಮೇಲಿನ ಪೆಟ್ಟಿಗೆಗೆ ಇರಿಸಿ ಬೀಗ ಹಾಕಿ ಗಾಡಿಯೊಳಕ್ಕೆ ಬಂದು ಕುಳಿತನು. ಆಗ ಪರಿವ್ರಾಜಕರು, ಏನೇ ತಿನ್ನುವಾಗಲೂ ಕುಡಿಯುವಾಗಲೂ ಹಂಚಿ ತಿನ್ನಬೇಕು, ಹಂಚಿ ಕುಡಿಯಬೇಕು, ಆಗಲೇ ಅದರ ಸವಿ ಹೆಚ್ಚು. ಅಲ್ಲದೆ ಋಗ್ವೇದದ ಒಂದು ಮಂತ್ರದಲ್ಲಿ ಕೇವಲಾಗೋ ಭವತಿ ಕೇವಲಾದಿ ಎಂದಿದೆ. ಇದರ ಅರ್ಥ ಒಬ್ಬನೇ ತಿನ್ನುವವನು ಪರಮಪಾಪಿ ಎಂದು. ನಾವು ತಿನ್ನುವ ಮುನ್ನ ಪ್ರಾಣಿಗೋ ಹಕ್ಕಿ ಪಕ್ಷಿಗೋ ಅತಿಥಿಗೋ ಸ್ವಲ್ಪ ಹಂಚಿಯೇ ತಿನ್ನಬೇಕು. ನನ್ನಮ್ಮ ನನಗೆ ಒಂದು ಮಾತನ್ನು ಹೇಳುತ್ತಿದ್ದಳು. ಒಂದು ವೇಳೆ ಯಾರೂ ಇಲ್ಲದ ಸ್ಥಳದಲ್ಲಿ ನೀನೊಬ್ಬನೇ ತಿನ್ನಬೇಕಾದರೆ ಆಕಾಶದ ಕಡೆಗೆ ಒಂದು ತುತ್ತು ಎಸೆದು ನಂತರ ತಿನ್ನು ಎಂಬುದೇ ಆ ಮಾತು. ಅಗೋಚರ ಶಕ್ತಿಗಳು ಆ ಆಹಾರವನ್ನು ಸ್ವೀಕರಿಸುತ್ತವೆ, ನಮಗೆ ತೊಂದರೆಯಾಗುವುದಿಲ್ಲ. ಒಬ್ಬ ಮಹಾತ್ಮರು ಮಧ್ಯಾಹ್ನ ಕಾಲಕ್ಕೆ ತಾವು ಆಹಾರ ಸ್ವೀಕರಿಸುವ ಮುನ್ನ ಆಕಾಶದ ಕಡೆಗೆ ಆಹಾರವನ್ನು ಎಸೆಯುತ್ತಿದ್ದರಂತೆ.
ಅದು ಕೆಳಗೆ ಬೀಳುತ್ತಿರಲಿಲ್ಲವಂತೆ. ಅದು ಜೀವಾತ್ಮಗಳಿಗೆ ಸಲ್ಲುತ್ತಿತ್ತು. ಹೀಗೆ ಹಂಚಿ ತಿನ್ನುವುದು ಎಲ್ಲ ದೃಷ್ಟಿಯಿಂದಲೂ ಒಳಿತು. ಇದನ್ನು ಶ್ರೀ Gurunatharu ಭಕ್ತರಿಗೆ ಚೆನ್ನಾಗಿ ಮನದಟ್ಟು ಮಾಡಿಕೊಡುತ್ತಿದ್ದರು. ಯಾರು ಯಾರು ಈ ಕ್ರಮವನ್ನು ನಿತ್ಯ ಜೀವನಕ್ಕೆ ಅಳವಡಿಸಿಕೊಂಡಿದ್ದಾರೋ ಅವರೇ ನಿಜವಾದ ಗುರುಭಕ್ತರು. ಇಂತಹವರಿಂದಲೇ ಗುರುಪಂಥದ ಉಳಿವು ಎಂದು ಸ್ವಾಮೀಜಿ ನುಡಿದರು. ಬಂಡಿಯು ಕಡೂರು ಪ್ರವೇಶಿಸಿ ಪೇಟೆ ಮಾರ್ಗ ದಾಟಿ ಬೀರೂರಿನತ್ತ ಮುನ್ನಡೆಯಿತು ಎಂಬಲ್ಲಿಗೆ 18ನೇ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮಾ ರಾಮಂ ನಿಜಾನಂದಂ ಶೋಕಮೋಹವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲದೇಶಿಕಂ.